ಸೊ ಫಸ್ಟ್ ಮೆಣಸಿನ್ಕಾಯಿ. ಖಾರ ಆಗ್ತಿಲ್ಲ. ಕಣ್ಣಲ್ಲೆಲ್ಲ ನೀರು ಬಂದ್ಬಿಟ್ಟು. ಚಾಕ್ಲೇಟ್ ಫ್ರೆಂಡ್ಸ್. ಆಗ್ತಿಲ್ಲ ಫ್ರೆಂಡ್ಸ್, ಆಗ್ತಿಲ್ಲ. ನನಗಿದು ಬೇಕಿತ್ತು ಅನಿಸ್ತದೆ ಫ್ರೆಂಡ್ಸ್. ಹೆವಿ ಖಾರ, ಆಗ್ತಿಲ್ಲ, ಶಿವರಿಂಗ್ ಆಗ್ತಿದೆ ಬಾಡಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to my channel. Friends, ಇವತ್ತು ನಾನು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ತುಂಬ ಇಂಟ್ರೆಸ್ಟ್ ಆಗಿರುತ್ತೆ. ಯಾಕಂತಂದರೆ ನಾನು ಯಾರು ತೊಗೊಂಡಿರೋಂಥ ದೊಡ್ಡ ಚಾಲೆಂಜು, ತುಂಬ ಕಷ್ಟವಾದ ಚಾಲೆಂಜು ತೊಗೊತಾ ಇದ್ದೀನಿ. ದಯವಿಟ್ಟು ನೀವು ಕೂಡ ಮನೇಲಿ ಟ್ರೈ ಮಾಡೋಕೆ ಹೋಗ್ಬೇಡಿ. ಸೊ ನಾನು ಒಂಥರ ಎಕ್ಸ್ಪೀರಿಯನ್ಸ್ ತಗೊಳ್ಳೋಕ್ಕೋಸ್ಕರ, ನನ್ನ ಕೈಯಲ್ಲಿ ಆಗುತ್ತಾ ಇಲ್ವಾ ಅಂತ ನನ್ನನ್ನು ನಾನು ಟೆಸ್ಟ್ ಮಾಡ್ಕೊಳ್ಳೋಕ್ಕೋಸ್ಕರ ಈ ಚಾಲೆಂಜ್ ಮಾಡ್ತಾ ಇದ್ದೀನಿ. ಸೊ ಏನು ಚಾಲೆಂಜ್ ಅಂತ ನಿಮ್ಗೆ ಗೊತ್ತಿರ್ಬೋದು, ಈಗಲೇ ತಮ್ನೇಲ್ ಟೈಟಲ್ ನೋಡಿ. ಸೊ ಹೌದು, ನಾನು ಏನು ಚಾಲೆಂಜ್ ತೊಗೊತಾ ಇದ್ದೀನಿ ಅಂತಂದರೆ, ಈಗ ಒಂದಲ್ಲ ಎರಡಲ್ಲ 10 ಮೆಣಸಿನ್ಕಾಯಿ ನಾನು ತಿಂತಾ ಇದ್ದೀನಿ. ಸೊ 10 ಮೆಣಸಿನ್ಕಾಯಿನ ತಿನ್ನಬೇಕು ಅಂತ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ ಮೆಣಸಿನ್ಕಾಯಿ. ಸೊ ನೋಡ್ತಾ ಮೆಣಸಿನ್ಕಾಯಿ ಎಲ್ಲ ರೆಡ್ಗಿರೋ ಮೆಣಸಿನ್ಕಾಯಿ, ಉದ್ದ ನೋಡಿ ಹೆಂಗಿದೆ. ಸೊ ಈ 10 ಮೆಣಸಿನ್ಕಾಯಿ ನಾನು ತಿಂತೀನಿ ಇವಾಗ. ಸೊ ನನ್ನ ಮೇಲೆ ನನಗೆ ನಂಬಿಕೆ ಇದೆ, ಕಾನ್ಫಿಡೆಂಟ್ ಇದೆ. ಸೊ ನಮ್ಮ ಮೇಲೆ ನಮ್ಗೆ ಕಾನ್ಫಿಡೆಂಟ್ ಇದೆ, ನಾವು ಏನು ಬೇಕಾದರೂ ಮಾಡ್ಬೋದು ಅಂತ ಪ್ರತಿಯೊಬ್ಬರು ಹೇಳ್ತಾರೆ. ಸೊ ನೋಡೋಣ, ನನ್ನನ್ನು ನಾನು ಟೆಸ್ಟ್ ಮಾಡ್ಕೊತೀನಿ. ಸೊ ನನಗೆ ಎಷ್ಟು ಕಾನ್ಫಿಡೆಂಟ್ ಇದೆ, ನಾನು ಅನ್ಕೊಂಡಿದ್ದ ಕೆಲಸ ನಾನು ಮಾಡ್ತೀನಾ ಇಲ್ಲ ಅಂತ ನನ್ನನ್ನು ನಾನು ಪರೀಕ್ಷೆ ಮಾಡ್ಕೋಬೇಕು. ಸೊ ಅದಕ್ಕೆ ನಾನು ಈ ಪ್ರಯತ್ನ. ಸೊ ಫ್ರೆಂಡ್ಸ್, ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ನಾನು ತಿನ್ನೋ 10 ಮೆಣಸಿನ್ಕಾಯಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆಮೇಲೆ ತಿಂದೇ ಇಲ್ಲ ಅಂತ ಕಮೆಂಟ್ ಹಾಕಿದ್ರೆ ಮನ್ಸಿಗೆ ತುಂಬ ಬೇಜಾರಾಗುತ್ತೆ. ಸೊ ಅದಕ್ಕೆ ಸ್ಟಾರ್ಟ್ ಮಾಡೋಣ. ಸೊ ಮೆಣಸಿನ್ಕಾಯಿ ಇಲ್ಲಿ ರೆಡಿಯಾಗಿದೆ. ಸೊ ಜಾಸ್ತಿ ಎರಿಯಲ್ಲ. ಸೊ ಫಸ್ಟು ನಾನು ವಾಶ್ ಮಾಡ್ಕೊತೀನಿ. ಮೆಣಸಿನ್ಕಾಯಿ ಎಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊತೀನಿ. ಯಾಕಂದರೆ ಫುಲ್ಲು ಹೈಜಿನ್, ಆರೋಗ್ಯ ತುಂಬ ಇಂಪಾರ್ಟೆಂಟ್. ಕುಡಿಯೋ ನೀರಲ್ಲೇ ವಾಶ್ ಮಾಡ್ಕೊಬಿಡ್ತೀನಿ. ಸೊ ಫ್ರೆಂಡ್ಸ್ ನೋಡಿ, ವಾಶ್ ಆಗಿದೆ. ಆಲ್ರೆಡಿ ಕ್ಲೀನಾಗೇ ಇರುತ್ತೆ, ಆದರೂ ಇನ್ನೊಂದ್ಸರಿ ವಾಶ್ ಮಾಡಿಕೊಂಡೆ. ಸೊ ಫಸ್ಟ್ ಮೆಣಸಿನ್ಕಾಯಿ. ಸೊ ಆಲ್ the best ಹೇಳಿ ನನಗೆ. ಸೊ ಫಸ್ಟ್ ಮೆಣಸಿನ್ಕಾಯಿ ತಿಂತಾಯಿದ್ದೀನಿ. ಸೊ ಗಾಡ್, ಭಯ ಆಗ್ತಾಯಿದೆ, ಟೆನ್ಷನ್ ಆಗ್ತಾಯಿದೆ. Gayathri can do it. Come on, come on, come on, come on. So first ಮೆಣಸಿನ್ಕಾಯಿ. ಒಂದು ಮೆಣಸಿನ್ಕಾಯಿ ಆಗೋಯ್ತು. ಎರಡು ಮೆಣಸಿನ್ಕಾಯಿ, ಎರಡನೇ ಮೆಣಸಿನ್ಕಾಯಿ. ಖಾರ ಸ್ಟಾರ್ಟ್ ಆಗ್ತಾ ಇದೆ. ಇನ್ನಿರೋದು ನನಗೆ ಮಾರಿ ಹಬ್ಬ. ಎರಡು ಮೆಣಸಿನ್ಕಾಯಿಗೆ ಖಾರ ಆಗ್ತಾ ಇದೆ. ನುಂಗ್ತಾ ಇದ್ದೀನಿ. ಮೂರನೇ ಮೆಣಸಿನ್ಕಾಯಿ ಫ್ರೆಂಡ್ಸ್.
ನಾಲ್ಕನೇದು. ಖಾರ ಆಗ್ತಾಯಿದೆ, ಕಣ್ಣಲ್ಲಿ ನೀರು ಶುರು ಆಗ್ತಾಯಿದೆ. ಇನ್ನೂ ಆರಿದೆ. ಸೊ ನೀವು ಟ್ರೈ ಮಾಡೋಕೆ ಹೋಗಬೇಡಿ, ತುಂಬ ಖಾರ ಆಗ್ತಾಯಿದೆ. ಐದು ತಿಂದಿದ್ದೀನಿ, ಆರಿದೆ. ಸಖತ್ ಖಾರ ಆಗ್ತಾಯಿದೆ ಫ್ರೆಂಡ್ಸ್. ನಿಂತ್ಕೊಳಕ್ಕಾಗ್ತಾರ ಒಂದು ಕಡೆಯಿಂದ. ಕಮಾನ್ ಕಮಾನ್, ಇನ್ನು ನಾಲ್ಕೇ ಇದೆ. ಏಳು. ಇನ್ನು ಮೂರು ಇದೆ. ಒಂಬತ್ತು. ಲಾಸ್ಟ್ ಒನ್, 10ನೇದು. Last one. So friends, 10 ಮೆಣಸಿನ್ಕಾಯಿ ತಿಂದಿದ್ದೀನಿ. ಒಂಥರ ವಾಮಿಟ್ ಬಂದಂಗೆ ಆಗ್ತಾಯಿದೆ. ಖಾರ. ನೀರು ಕುಡಿಬೇಕು ಫ್ರೆಂಡ್ಸ್. ಖಾರ ಇರೋಕ್ಕಾಗ್ತಾಯಿಲ್ಲ. ಕಣ್ಣಲ್ಲೆಲ್ಲ ನೀರು ಬಂದ್ಬಿಡ್ತು. ಚಾಕ್ಲೇಟ್ ಫ್ರೆಂಡ್ಸ್. ಬರಲ್ಲ ಖಾರ.
ಆಗ್ತಾಯಿಲ್ಲ ಫ್ರೆಂಡ್ಸ್, ಆಗ್ತಾಯಿಲ್ಲ. ನನಗಿದು ಬೇಕಿತ್ತು ಅನಿಸ್ತದೆ ಫ್ರೆಂಡ್ಸ್. ಹೆವಿ ಖಾರ, ಆಗ್ತಿಲ್ಲ, ಶಿವರಿಂಗ್ ಆಗ್ತಿದೆ ಬಾಡಿ.
2,000 years later.
So friends, ಇವಾಗ ಪರವಾಗಿಲ್ಲ, ಖಾರ ಎಲ್ಲ ಕಮ್ಮಿ ಆಗಿದೆ. ಇವಾಗ ಸ್ವಲ್ಪ ಬೆಟರ್, ಮೊದಲ ಥರ ಅನಿಸ್ತಾ ಇದೆ. ಸೊ ನೋಡಿದ್ರಲ್ಲ, ಒಂಥರ 10 ಮೆಣಸಿನ್ಕಾಯಿ ತಿಂದಿದ್ದೀನಿ. ಸೊ ಕೊನೆಗೂ ನಾನು ಅಂದ್ಕೊಂಡಿದ್ದು ಮಾಡಿದೆ. ಸೊ ನಾನು ಅಂದ್ಕೊಂಡಿದ್ದು ನಾನು ಸಾಧಿಸ್ತೀನಿ ಅನ್ನೋ ಭರವಸೆ, ನಂಬಿಕೆ ಬಂತು ನನಗೆ. ಸೊ ನನಗೆ ಕಾನ್ಫಿಡೆಂಟ್ ಇದೆ ಅಂತ ಅನಿಸುತ್ತೆ. ಸೊ ನಾನು ಮಾಡಿದೆ ಅಂತ ನೀವು ಮಾಡೋಕೆ ಹೋಗ್ಬೇಡಿ ಫ್ರೆಂಡ್ಸ್, ಒಳ್ಳೇದಲ್ಲ. ನಾನೇನೋ ತುಂಬ ಕ್ರೇಜಿಯಾಗಿ ನಾನು ಮಾಡಿಬಿಟ್ಟೆ. ಸೊ ನೀವು ಮಾಡೋಕೆ ಹೋಗ್ಬೇಡಿ, ತುಂಬ ಡೇಂಜರ್ಸು. ಒಬ್ಬೊಬ್ಬರು ಬಾಡಿ ಒಂದೊಂದು ಥರ ಇರುತ್ತೆ. ಸೊ ಸ್ಟ್ರಾಂಗಾಗಿರಬೇಕು. ಏನೇ ಒಂದು ಕೆಲಸ ಮಾಡಬೇಕಂದ್ರೂ ಸ್ಟ್ರಾಂಗಾಗಿ ಕಾನ್ಫಿಡೆಂಟ್ ಆಗಿರಬೇಕು. ಆ್ಯಂಡ್ ಮುಂದೆ ಏನೇ ಬಂದರೂ ಕೂಡ ಅದಕ್ಕೂ ಎದುರಿಸೋಕ್ಕೆ ಧೈರ್ಯ ಕೂಡ ಇರಬೇಕು. ಸೊ ದಯವಿಟ್ಟು ಯಾರು ಮಾಡೋಕೆ ಹೋಗಬೇಡಿ. ಸೊ ವಿಡಿಯೋ ಇಷ್ಟ ಆಯಿತಾ? ಪ್ಲೀಸ್, 10 ಮೆಣಸಿನ್ಕಾಯಿ ತಿಂದಿದ್ದೀನಿ. ದಯವಿಟ್ಟು ಒಂದೇ ಒಂದು ಲೈಕ್ ಮಾಡಿ, ವಿಡಿಯೋಗೆ ಸಬ್ಸ್ಕ್ರೈಬ್ ಆಗಿ, ಪ್ಲೀಸ್ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ. ಸೊ ವಿಡಿಯೋಗೋಸ್ಕರ ಇಷ್ಟೆಲ್ಲ ಮಾಡ್ದಮ್ಮ ಅಂತಂದರೆ, ಸೊ ವಿಡಿಯೋಗೋಸ್ಕರನೂ ಹೌದು, ಹಾಗೆ ನನ್ನ ಮೇಲೆ ನನಗೆ ಎಷ್ಟು ನಂಬಿಕೆ ಇದೆ. ನಾನು ಸೊ ಅಂದ್ಕೊಂಡಿದ್ದು ಆಗುತ್ತಾ, ನನ್ನ ಕೈಲಿ ಸಾಧನೆ ಮಾಡೋಕ್ಕಾಗುತ್ತಾ ಅಂತ ಟ್ರೈ ಮಾಡಿದ್ದು. ಇದೇನು ದೊಡ್ಡ ಸಾಧನೆ ಅಲ್ಲ, ಬಟ್ ನಾನು ಅಂದ್ಕೊಂಡಿದ್ದು ನಾನು ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ನನ್ನ ಮೇಲೆ ಬಂತು ಇವತ್ತು. ಸೊ ಅಷ್ಟೇ. ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯ್ತಾ? ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ದಯವಿಟ್ಟು. ಸೊ ನೀವು ಇದನ್ನು ಟ್ರೈ ಮಾಡೋಕ್ಕೆ ಹೋಗಬೇಡಿ. ಸೊ ಓಕೆನಾ? ಪ್ಲೀಸ್ ಟ್ರೈ ಮಾಡಬೇಡಿ. ಸೊ ನನ್ನ ಎಕ್ಸ್ಪೀರಿಯನ್ಸ್ ಹೇಳಬೇಕು, ಹೌದು, ನನ್ನ ಎಕ್ಸ್ಪೀರಿಯನ್ಸ್ ಫ್ರೆಂಡ್ಸ್, ನಾನು ಎಕ್ಸ್ಪೀರಿಯನ್ಸ್ ಹೇಳ್ತೀನಿ. ಸೊ ಫಸ್ಟು ತಿನ್ನಲ್ಲ, 3 ಮೆಣಸಿನ್ಕಾಯಿಗೆ ವಿಪರೀತ ಖಾರ ಸ್ಟಾರ್ಟ್ ಆಗೋಯ್ತು. ಅದಾದಮೇಲೆ 5 ಮೆಣಸಿನ್ಕಾಯಿ ತಿಂದಿದ ತಕ್ಷಣ ಇನ್ನು ಆಗಲ್ಲ, ಬಿಟ್ಬಿಡೋಣ ಅಂತ ಅನಿಸ್ತು. ನಾನು ಆಮೇಲೆ ಆಗ ಸ್ವಲ್ಪ ಚಿಕ್ಕ ಚಿಕ್ಕ ಮೆಣಸಿನ್ಕಾಯಿ ತೊಗೊಂಡೆ. ಈ ನನ್ನ ಹತ್ರ ಇದ್ದಿದ್ದೇ ತೊಗೊಂಡಿದ್ದು ಫ್ರೆಂಡ್ಸ್. ಸೊ ಈಸಿ ಆಯಿತು. ಸ್ವಲ್ಪ ಚಿಕ್ಕ ಚಿಕ್ಕ ಮೆಣಸಿನ್ಕಾಯಿ, ಆರು ಚಿಕ್ಕ ಚಿಕ್ಕ ಮೆಣಸಿನ್ಕಾಯಿ ಕೂಡ ಹೆವಿ ಖಾರ ಆಯಿತು. ಅದು ತಿಂದಮೇಲೆ ಇನ್ನೂ ಖಾರ ಜಾಸ್ತಿ ಆಗಿದ್ದು. ಸೊ ಅದಾದಮೇಲೆ ಕಿವಿಯಲ್ಲೆಲ್ಲ ಒಂಥರ ಉರಿ, ಬಾಯಿ, ನಾಲ್ಗೆ, ಅಯ್ಯೋ ನಾಲ್ಗೆ ಎಷ್ಟು ಉರಿತಾ ಇತ್ತು, ವಿಪರೀತ ಖಾರ ಫ್ರೆಂಡ್ಸ್. ಅದ್ಯಾವುದೋ ಚಿಪ್ಸ್ ಬರುತ್ತಲ್ಲ ಖಾರದ್ದು, ಆ ಥರ ಇತ್ತು. ಇವಾಗ ನಾನು ಎಷ್ಟು ಒಂದು ಬಾಟ್ಲು ಪೂರ್ತಿ ನೀರು ಕುಡಿದು, ಒಂದು 5-6 ಸ್ಪೂನು ಸಕ್ಕರೆ ತಿಂದು, ಲಾಲಿಪಾಪು ಕೂಡ ತಿಂದೆ. ಲಾಲಿಪಾಪು ಕೂಡ ತಿಂದಾದ್ಮೇಲೆ ಇವಾಗ ಸರಿ ಹೋಗಿದೆ. ಮೆಣಸಿನ್ಕಾಯಿ ಗ್ಯಾಸ್ಟ್ರಿಕ್ ಫ್ರೆಂಡ್ಸ್, ಆಗಲೇ ತೇಗ್ ಬಂದ್ಬಿಡ್ತು. ಸೊ ಟ್ರೈ ಮಾಡೋಕೆ ಹೋಗಬೇಡಿ, ತುಂಬಾ ಡೇಂಜರಸ್. ಸೊ ನಾನೇನೋ ಟ್ರೈ ಮಾಡಿಬಿಟ್ಟೆ. ದೇವ್ರು ನಂಬ್ಕೊಂಡು ಟ್ರೈ ಮಾಡಿದ್ದೀನಿ. ಸೊ ದೇವ್ರು ಕಾಪಾಡ್ತಾನೆ ಅಂತ ನಂಬಿಕೆಯಲ್ಲಿದ್ದೀನಿ. ಸೊ ಎದೆ ಉರಿ ಎಲ್ಲ ಬಂದ್ಬಿಡುತ್ತೆ ಫ್ರೆಂಡ್ಸ್. ಸೊ ಟ್ರೈ ಮಾಡಬೇಡಿ. ವಿಡಿಯೋ ಇಷ್ಟ ಆಯಿತಾ? ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನು ಮತ್ತೆ ಇದೇ ಥರ ಚಾನೆಲ್ಸಲ್ಲಿ ಭೇಟಿ ಮತ್ತೆ ಸಿಗ್ತೀನಿ. So thanks for watching, bye.